ಅವಾಗ್ಲಿಂದ ನೀವು ನಿಮ್ಮ ಮಗಳ ಬಗ್ಗೆ ಹೇಳ್ತಿರುವಾಗ ನಂಗೊಂಥರ ಖುಷಿ ಆಗ್ತಿದೆ. ಸೊ ಹೆಣ್ಮಗು ಅಂತ ಬಂದಾಗ ಮನೇಲಿ ದೀಪನೇ ಅದೊಂಥರ ಶಕ್ತಿ ಅಂತಲೇ ಹೇಳ್ಬೋದು ನಿಮ್ಮದು. ಸೊ ಇದು ಸಿನಿಮಾ ಹೊರತುಪಡಿಸಿ ಈ ಹೆಣ್ಣು ಮಕ್ಕಳು ಅಂತ ಬಂದಾಗ ಹೆಣ್ಮಕ್ಳಿಗೆ ಎಲ್ಲೋ ಕೂತ್ಕೊಂಡು ನಾನ್ ಸೆನ್ಸ್ ಮೆಸೇಜ್ ಮಾಡೋದು ಅಥವಾ ಇನ್ನೊಂದೇನೋ ಮಾಡೋರಿಗೆಲ್ಲ ಅದೊಂದು ವರ್ಗನೇ ಶುರುವಾಗಿದೆ. ಸೊ ಅಂಥವ್ರಿಗೆ ಖಡಕ್ಕಾಗಿ ನೀವು ಒಬ್ಬ ಹೆಣ್ಣು ಮಗಳ ತಂದೆಯಾಗಿ ಯಾವ ರೀತಿ ವಾರ್ನಿಂಗ್ ಕೊಡೋದಕ್ಕೆ ಇಷ್ಟಪಡ್ತೀರಿ? ಇವತ್ತು ಜಾಸ್ತಿ ಆಗ್ಬಿಟ್ಟಿದೆ ಸೋಷಿಯಲ್ ಮೀಡಿಯಾ ಜಾಸ್ತಿ ಆದ ಬಳಿಕ ಎಲ್ಲೋ ಕೂತ್ಕೊಳ್ಳೋದು, ಏನೋ ಮೆಸೇಜ್ ಮಾಡೋದು, ಅಥವಾ ಅವರ ಪ್ರೈವೇಟ್ ಪ್ಲೇಸ್ಗಳ ಫೋಟೋ ತೆಗೆದು ಕಳಿಸೋದು, ಇವನ್ ನಾವುಗಳು ಕೂಡ ಅಂಥವೆಲ್ಲ ತುಂಬ ಅನುಭವಿಸ್ಬಿಟ್ಟಿದ್ದೀವಿ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಈ ಸಿನಿಮಾ ಹೊರತುಪಡಿಸಿ ಒಬ್ಬ ತಂದೆಯಾಗಿ, ಸ್ಟಾರ್ ತಂದೆಯಾಗಿ ಅಂತ ಹೇಳಿ?
ಸಿ, ನಾವು ಪ್ರಪಂಚನ ಬದಲಾಯಿಸೋಕ್ಕಾಗಲ್ಲ, ನಾವು ಸರಿ ಇರಬೇಕಷ್ಟೆ.
ಹೌದೌದು. ಹ್ಮ್
ಈಗ ನನ್ನ ಮಗಳನ್ನೇ ಎಕ್ಸಾಂಪಲ್ ತೊಗೊಂಡ್ರೆ, ಇವಾಗ ರೀಸೆಂಟಾಗಿ ನನ್ನ ಹತ್ರ ಬಂದ್ಬಿಟ್ಟು ಹೇಳಿದ್ಲು, ನನ್ನ ಕೆಲವು ಫ್ರೆಂಡ್ಸ್ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಇರ್ತಾರೆ, 12 ವರ್ಷ ಅವ್ರಿಗೆಲ್ಲ, ಏನಕ್ಕೆ ಇನ್ಸ್ಟಾಗ್ರಾಮಲ್ಲಿ ಇರ್ತಾರೆ ಅವರು, ತಪ್ಪಲ್ವಾ ಅದು ಅಂತ ಹೇಳಿದ್ಲು.
ಹ್ಮ್ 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 ಹ್ಮ್
ನಾನು ಹೌದು, it's up to each individual, ನಾವು ಅದನ್ನು ಜಡ್ಜ್ ಮಾಡೋದು ಬೇಡ, but you think it is wrong ಅಲ್ವಾ?
ಹ್ಮ್ ಹೌದು ಹೌದು.
ಹೌದು, ನನಗೆ ಇಷ್ಟ ಇಲ್ಲ.
ಹ್ಮ್ hmm Hmm
Then it is correct, what you doing is correct. So like I said, ಇವಾಗ ನಾನು ಹೋಗ್ಬಿಟ್ಟು ಅವರೇನೋ ಮಾಡ್ತಾರೆ ಇವರೇನೋ ಮಾಡ್ತಾರೆ ಅಂದರೆ ನಮ್ಗೆ ಕಂಟ್ರೋಲ್ ಇಲ್ಲ, because social media is anonymous.
hmm Hmm
ನಾನು ನಿಮಗೆ ಒಬ್ಬ ಹೇಳ್ದಂತ ಅವ್ನಿಗೆ ಹೇಳ್ಬೋದು, ಇನ್ನು 1000 ಜನ ಇರ್ತಾರೆ.
ಹ್ಮ್ ಹ್ಮ್
ಸೊ ಒಂದು ಏನೋ ಒಂದು ಒಳ್ಳೇದಿದೆ ಅಂದಾಗ 1000 ಕೆಟ್ಟದಿದ್ದೇ ಇರುತ್ತೆ.
ಹೌದು.
We should learn to handle it, we should shield ourselves from it. ಇವಾಗ ನಮ್ಮ ಮಕ್ಕಳನ್ನ ನಾವೇ ಶೀಲ್ಡ್ ಮಾಡಬೇಕು.
ಹ್ಮ್ ಹ್ಮ್
ಇವಾಗ ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ನಾವು ಹೇಗೆ ಅವ್ರನ್ನ ಬೆಳೆಸ್ತೀವಿ, ಏನು ವ್ಯಾಲ್ಯೂಸ್ ಹೇಳ್ಕೊಡ್ತೀವಿ.
ಹ್ಮ್
ಸೊ ತಂದೆ ತಾಯಿ ಇವಾಗ ನೆಕ್ಸ್ಟ್ ಜನ್ರೇಷನ್ ಏನು ಕರಪ್ಟ್ ಆಗುತ್ತೆ, ಅದಕ್ಕೆ ರೆಸ್ಪಾನ್ಸಿಬಲ್ ಇವತ್ತಿನ ಜನ್ರೇಷನ್.
ಹ್ಮ್ ಹೌದು.
ಸೊ ನಾವು ಅವ್ರಿಗೆ ಏನು ವ್ಯಾಲ್ಯೂಸ್ ಹೇಳ್ಕೊಡ್ತೀವಿ. ಫಾರ್ ಎಕ್ಸಾಂಪಲ್, ನನ್ನ ಮಗಳನ್ನ ಝೂ ಕರ್ಕೊಂಡು ಹೋಗಿದ್ದೆ ಚಿಕ್ಕವಳಿದ್ದಾಗ, ಅವಾಗ ಇನ್ನೂ 6 ವರ್ಷ ಅವಳಿಗೆ.
ಹ್ಮ್ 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 ಹ್ಮ್
ಮೈಸೂರು ಝೂ, ಯಾರೋ ಒಬ್ರು ಕಸ ಬಿಸಾಕಿದ್ರು, ಸೀದಾ ಆ ಕಸನ ಎತ್ಕೊಂಡು ಹೋಗ್ಬಿಟ್ಟು ವಾಪಸ್ ಡಸ್ಟ್ಬಿನ್ಗೆ ಹಾಕಿದ್ಲು.
ಹ್ಮ್ ಹ್ಮ್
ಅದು ನಾವು ಹೇಳ್ಕೊಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ಇವಾಗ ಅವ್ರು ಯಾರು ಬಿಸಾಕಿದ್ರು ಅದು ಅವ್ರಿಗೆ ಹೇಳ್ಕೊಟ್ಟಿರೋದು. ಸೊ ನಾವೇನು ಹೇಳ್ಕೊಡ್ತೀವಿ ಅದು ನಮ್ಮ ಮಕ್ಕಳು ಕಲಿತಾರೆ. ಸೊ I think parents ಮಕ್ಕಳನ್ನ ಸರಿಯಾಗಿ ರೇಸ್ ಮಾಡಿದ್ರೆ ಈ ರೀತಿ ಪ್ರಾಬ್ಲಮ್ಸ್ ಕಮ್ಮಿ ಆಗುತ್ತೆ.
Super sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830.
ವಿಕ್ಟರಿ ಡಿಜಿಟಲ್ ನಂಬರ್ 167ರಲ್ಲಿ ನೋಡಿ ಆನಂದಿಸಿ.